ಗ್ರಾಮಸ್ಥರು ಸುಮಾರು ಜನ ಬಂದಿದ್ದಾರೆ, ವಿಶ್ ಮಾಡ್ತಾ ಇದ್ದಾರೆ. ಯಾಕಂದರೆ ಅವರು ತುಂಬ ಹಳೆ ನಾಯಕರವರು.
ಯಲಚೇನಹಳ್ಳಿ ಕೆಲಸ ಅಂದರೆ ಬಾಲಣ್ಣ ಅಂತೀವಿ, ಬಾಲಣ್ಣ ಅಂದರೆ ಕೆಲಸ.
ಅವರಿಗೆ ಆರೋಗ್ಯ ಐಶ್ವರ್ಯನ ಕೊಟ್ಟು ಕಾಪಾಡಲಿ.
ಬಾಲಕೃಷ್ಣ ಅವರು ನಮ್ಗೆ ಆತ್ಮೀಯರು, ನಾವಿಬ್ಬರು ಬಾಲ್ಯ ಸ್ನೇಹಿತರು.
ನಾಲ್ಕು ಜನ ದೀನ ದಲಿತರಿಗೆ, ಬಡವ್ರ ಬಲ್ಲಿಗೆ ಅವರಿಂದ ಒಂದು ನಾಲ್ಕು ಜನಕ್ಕೆ ಹೆಲ್ಪ್ ಆಗಲಿ.
ನಾವು ಇರೋವರೆಗೂ ಅದೇ ಸಂಸ್ಕೃತಿಯಲ್ಲಿ ಬೆಳಿತೀವಿ. ರಾಜಕೀಯ ಕಟ್ಕೊಂಡು ನಮಗೆ ಯಾರಿಗೂ ಏನೇ ಆಗಬೇಕಿಲ್ಲ.
ವಿಶ್ ಹ್ಯಾಪಿ ಬರ್ತ್ಡೇ ಬಾಲಣ್ಣವ್ರಿಗೆ.
ನಮ್ಮ ಬಾಲಣ್ಣವರು ನನ್ನ ರಾಜಕೀಯ ಗುರುಗಳು ಅಂತ ಹೇಳ್ಬೋದು.
ಅಲ್ಲ, ಇಲ್ಲಿ ತುಂಬ ಜನ ಎಲ್ಲ ಯಂಗ್ಸ್ಟರ್ಸು ಮತ್ತು ನಮ್ಮ ಸುತ್ತಮುತ್ತ ಯಲಚೇನಹಳ್ಳಿಗೆ ಸುತ್ತಮುತ್ತ ಇರೋ ಗ್ರಾಮಸ್ಥರು ಸುಮಾರು ಜನ ಬಂದಿದ್ದಾರೆ, ವಿಶ್ ಮಾಡ್ತಾ ಇದ್ದಾರೆ. ಯಾಕಂದರೆ ಅವರು ತುಂಬ ಹಳೆ ನಾಯಕರವರು, ಇವತ್ತಿಂದ ಅಲ್ಲ, ತುಂಬ ಹಳೆ ಲೀಡರು. ಸೊ ಹಾಗಾಗಿ ಒಂದು ನೂರಾರು ವರ್ಷ ಅವ್ರು ಚೆನ್ನಾಗಿರಲಿ, ಸುಮಾರು ಸೇವೆ ಮಾಡಿದ್ರೆ. ಒಂದು ಟೈಮಲ್ಲಿ ಯಲಚೇನಹಳ್ಳಿ ಸಣ್ಣ ಸಣ್ಣ ರೋಡ್ಗಳು, ಜಾಗ ನೀರಿರಲಿಲ್ಲ ನಮಗೆ, ನೀರುಗಳಿಗೋಸ್ಕರ ಎಷ್ಟು ಕಿಲೋಮೀಟರ್ಗಟ್ಟಲೆ ಹೋಗ್ತಿದ್ವಿ. ಅಂದರೆ ಅಂಥ ಜಾಗಗಳು ಇವತ್ತು ಎಷ್ಟೊಂದು ಡೆವಲಪ್ಮೆಂಟ್ಗಳಾಗಿದೆಯಲ್ಲ. ಸೊ ಹಾಗಾಗಿ ಆ ಡೆವಲಪ್ಮೆಂಟ್ಗೆ ಅವ್ರದ್ದು ಕೂಡ ಒಂದು ಅಳಿಲು ಸೇವೆ ಅನ್ನೋದು ಇರುತ್ತೆ. ಸೊ ಹಾಗಾಗಿ ಅವ್ರಿಗೆ ವಿಶ್ ಮಾಡೋದು ನಮ್ಮ ಒಂದು ಕರ್ತವ್ಯ ಅಂತ ಅಂದ್ಕೊಂಡು ಇವತ್ತು ಬಂದು ವಿಶ್ ಮಾಡ್ತಾ ಇರೋದು. ಸೊ ನೂರಾರು ವರ್ಷ ಅವ್ರು ಚೆನ್ನಾಗಿರಲಿ, ಅವ್ರಿಗೆ ಒಳ್ಳೇದಾಗಲಿ, ಅವ್ರಿಗೆ ಅವ್ರ ಕುಟುಂಬಕ್ಕೆ ಯಾವಾಗಲೂ ಸದಾ ದೇವ್ರು ಒಳ್ಳೇದು ಮಾಡಲಿ ಅನ್ನೋದು ನಮ್ಮ ಒಂದು ಆಶಯ.
ಯಲಚೇನಹಳ್ಳಿ ಕೆಲಸ ಅಂದರೆ ಬಾಲಣ್ಣ ಅಂತೀವಿ, ಬಾಲಣ್ಣ ಅಂದರೆ ಕೆಲಸ. ಅವರು ಮೇಯರ್ ಆಗಬೇಕು ಮತ್ತು ಇನ್ನೊಂದು ಸರಿ ಗೆದ್ದು ನಮ್ಮ ಯಲಚೇನಹಳ್ಳಿನ ನಂಬರ್ 1 ಆಗಿ ಮಾಡಬೇಕು ಅಂತ ನಮ್ಮ ಅಭಿಪ್ರಾಸೆ. ಅವರು ಇನ್ನೂ ಹೆಚ್ಚಿಗೆ ಕೆಲಸ ಮಾಡಬೇಕು ಅಂತಲೇ ಅವ್ರದ್ದು ನಮಗೆ.
ಏನಿವತ್ತು ನಮ್ಮ ಆತ್ಮೀಯ ಸ್ನೇಹಿತರು ಬಾಲಕೃಷ್ಣ ಅವರು ಹುಟ್ಟುಹಬ್ಬದ ಇವತ್ತು 66 ತುಂಬಿ 67ಕ್ಕೆ ಬಿದ್ದಿದೆ ಇವಾಗ. ಅವರಿಗೆ ಆರೋಗ್ಯ ಐಶ್ವರ್ಯನ ಕೊಟ್ಟು ಕಾಪಾಡಲಿ, ಮುಂದಿನ ದಿನಗಳಲ್ಲಿ ಒಳ್ಳೆಯ ಸ್ಥಾನ ಸಿಗಲಿ ಅವ್ರಿಗೆ ಅಂತ ಆಶಿಸ್ತೇನೆ ಅವ್ರಿಗೆ.
ಇದೇ ಸಂದರ್ಭದಲ್ಲಿ ಬಹಳಷ್ಟು ಜನ ಅವರನ್ನ ಅಪೇಕ್ಷೆ ಪಟ್ಟಿದ್ದಾರೆ, ರಾಜಕೀಯದಲ್ಲಿ ಬೆಳಿಬೇಕು
ಬೆಳೀಲಿ ಬೆಳೀಲಿ ಬೆಳಿಬೇಕು ಅಂದ್ಬಿಟ್ಟೆ.
ಹೌದು, ತಾವು ಅಧ್ಯಕ್ಷರಾಗಿದ್ದೀರಾ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಒಳ್ಳೇದಾಗಲಿ ಅಂತ ಆಶಿಸ್ತೀನಿ.
ಬಾಲಕೃಷ್ಣ ಅವರು ನಮ್ಗೆ ಆತ್ಮೀಯರು, ನಾವಿಬ್ಬರು ಬಾಲ್ಯ ಸ್ನೇಹಿತರು. 67ನೇ ವರ್ಷ ಈಗ ಅವ್ರಿಗೆ 67ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇರ್ತಕ್ಕಂಥ ಈ ಶುಭ ಸಂದರ್ಭದಲ್ಲಿ ಈ ಭಾಗದಲ್ಲಿ ಅತ್ಯುತ್ತಮವಾಗಿ ಕೆಲಸ ಮಾಡಿಕೊಂಡು ರಾಜಕೀಯವಾಗಿ ನಮ್ಮ ಗ್ರಾಮದ ನಾವು ಅಭಿವೃದ್ಧಿಗೆ ಭಾಳಷ್ಟು ಕೆಲಸಗಳು ಮಾಡಿದ್ದಾರೆ, ಕೊಡುಗೆಗಳನ್ನ ಕಟ್ಟಿದ್ದಾರೆ. ಹಾಗೇ ನಾವೆಲ್ಲ ಅವಾಗಿಂದ ಪಕ್ಷ ಭೇದ ಇಲ್ದಿರ ಯಾವುದನ್ನು ಮಂಜು ಆಗಲಿ, ಮಂಜು ಮೊದಲಿಂದ ಕಾಂಗ್ರೆಸ್ ಹೇಳಿದ್ದು, ನಾವು BJPಲಿದ್ದರೂ ಕೂಡ ನಮ್ಮಲ್ಲಿ ಯಾವುದೇ ರೀತಿಯ ಪಕ್ಷದ ಇದಿರಲಿಲ್ಲ. ಚುನಾವಣೆ ಬಂದಾಗ ರಾಜಕೀಯ ಮಾಡ್ತೀವಿ, ಬಟ್ ಈ ಸಾಮಾನ್ಯ ಟೈಮ್ಗಳಲ್ಲಿ ನಾವೆಲ್ಲ ಸ್ನೇಹಿತರಾಗಿರ್ತೀವಿ. ಗ್ರಾಮದ ಅಭಿವೃದ್ಧಿಗೆ, ಸರ್ವತೋಮುಖ ಅಭಿವೃದ್ಧಿಗೆ ಬಾಲಕೃಷ್ಣ ಅವರು ಕೊಡುಗೆ ನೀಡಿದ್ದಾರೆ, ಹಾಗೆ ಓ ಮಂಜು ಅವರು ಕೊಡುಗೆ ನೀಡಿದ್ದಾರೆ. ನಾವೆಲ್ಲ ಸೇರಿ ಕೆಲಸ ಮಾಡ್ತಾಯಿದ್ವಿ. ಈ ಸಂದರ್ಭದಲ್ಲಿ ಬಾಲಕೃಷ್ಣ ಅವರಿಗೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅಧಿಕಾರ ಸಿಗಬೇಕು, ಅವರೊಂದು ಶಾಸಕರಾಗಬೇಕು. ಯಾಕಂತ ಹೇಳಿದ್ರೆ ನಮ್ಮ ಗ್ರಾಮದವರು ಒಬ್ಬರು ಶಾಸಕರಾದರೆ ನಮ್ಮೆಲ್ರಿಗೂ ಬಹಳ ಖುಷಿಯಾಗುತ್ತೆ. ಯಾಕಂದರೆ ಮುಂದಿನ ದಿನಗಳಲ್ಲಿ ನಮ್ಮ ಈ ವಿಧಾನಸಭಾ ಕ್ಷೇತ್ರ 2-3 ವಿಭಾಗ ಆಗುತ್ತೆ. ವಿಭಾಗ ಆದಾಗ ಅವ್ರಿಗೊಂದು ಕಡೆ ಕ್ಷೇತ್ರದಲ್ಲಿ ಶಾಸಕ ಸ್ಥಾನ ಸಿಕ್ಕಿ ನಾವು ಆವಾಗ ಎಲ್ಲರೂ ಸೇರಿ ಒಟ್ಟಾಗಿ, ಯಾಕಂದರೆ ಆವಾಗ ಏನಾಗುತ್ತೆ, ನಮ್ಮ ಪಕ್ಷ ಬರಲ್ಲ, ನಮ್ಮ ಗ್ರಾಮ ಬರುತ್ತೆ. ನಮಗೆ ಗ್ರಾಮ ಇಂಪಾರ್ಟೆಂಟು. ನಮ್ಮ ಗ್ರಾಮದಿಂದ ಒಬ್ಬರು ಶಾಸಕರಾದರೆ ನಾವು ಖಂಡಿತವಾಗ್ಲೂ ನಮ್ಮ ಎಲ್ಲ ಗ್ರಾಮಸ್ಥರಿಗೂ ನಮ್ಮ ಸ್ನೇಹಿತರಿಗೂ ಭಾಳ ಖುಷಿ ಇರ್ತದೆ. ಅವರಿಗೆ ದೇವರು ಆಯುರ ಆರೋಗ್ಯ ಐಶ್ವರ್ಯ ಕೊಡಲಿ, ಆರೋಗ್ಯ ನೆಮ್ಮದಿ ಎರಡೂ ಕೊಡಲಿ ಅಂತ.
ಮೊದಲನೆಯವರಾಗಿ ಸ್ನೇಹಿತರಾದಂಥ ಮತ್ತು ನಮ್ಮ ಹಿರಿಯರಾದಂಥ ಬಾಲಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಅವರಿಗೆ ದೇವರು ಆಯಸ್ಸು ಆರೋಗ್ಯವನ್ನು ಕೊಡಲಿ. ಅಂತಸ್ತು ಕೊಟ್ಟಿದ್ದಾನೆ ಸಖತ್ತಾಗಿ, ಏನು ಅದರಲ್ಲೇನು ಇಲ್ಲ. ಆಯಸ್ಸು ಆರೋಗ್ಯವನ್ನು ಕೊಡಲಿ. ಮುಂದಿನ ಇದರಲ್ಲಿ ನಮ್ಮನ್ನೆಲ್ಲರ ಜೊತೇಲಿ ಇಟ್ಕೊಂಡು ಅವ್ರ ರಾಜಕೀಯ ಮತ್ತು ರಾಜಕೀಯ ಇದನ್ನು ಮಾಡ್ಕೊಂಡೋಗಲಿ. ಜನ ದೀನ ದಲಿತರಿಗೆ, ಬಡವ್ರ ಬಲ್ಲಿಗೆ ಅವರಿಂದ ಒಂದು 4 ಜನಕ್ಕೆ ಹೆಲ್ಪ್ ಆಗಲಿ. ನಾವೆಲ್ಲ ಅವರು ಪಾರ್ಟಿ ಇನ್ನೊಂದು ಇದೆಲ್ಲ ಹೆಚ್ಚಾಗಿ ನಾವೆಲ್ಲ ಸ್ನೇಹಿತರಾಗಿ ಇವತ್ತು ನಾವೆಲ್ಲರೂ ಸೇರಿಕೊಂಡು ಅವರ ಹುಟ್ಟುಹಬ್ಬ ಆಚರಿಸ್ತಾ ಇದ್ದೀವಿ. ದೇವರು ಇನ್ನೊಂದು ಸರಿ ಆಯಸ್ಸು ಆರೋಗ್ಯವನ್ನು ಕೊಡಲಿ. ಈ ಯಲಚೇನಹಳ್ಳಿ ವಾರ್ಡ್ನ ಮತ್ತು ಸುತ್ತಮುತ್ತ ಇದಕ್ಕೆಲ್ಲ ಒಂದು ಅವರಿಂದ ಒಂದು 4 ಒಳ್ಳೆ ಕೆಲಸಗಳಾಗಲಿ ಅಂತೇಳಿ ಕೇಳಿ.
ಸರ್, ನನಗೆ ಕಾಂಗ್ರೆಸ್ಸು BJP ದಳ ಅಲ್ಲ, ನನಗೆ ನಮ್ಮ ಕ್ಷೇತ್ರದ ಜನ, ನಮ್ಮ ಜನ, ನಾವು ನಮ್ಮ ಬ್ರದರ್ಸ್ ನೋಡಿಲ್ಲ, ಎಲ್ಲ ಯಾರಿದ್ದೀವಿ ನೋಡಿಲ್ಲ, ಅಲ್ಲಿ ಕಾಂಗ್ರೆಸ್ನವ್ರು ಇದ್ದೀವಿ, BJPಯವ್ರು ಇದ್ದೀವಿ, ದಳದವ್ರು ಇದ್ದೀವಿ. ಇಲ್ಲಿ ನಾವು ಅವತ್ತಿಂದ ಬೆಳೆದು ಬಂದಿರೋದು ಅದೇ ಸಂಸ್ಕೃತಿ. ನಾವು ಇರೋವರೆಗೂ ಅದೇ ಸಂಸ್ಕೃತಿಯಲ್ಲಿ ಬೆಳಿತೀವಿ. ರಾಜಕೀಯ ಕಟ್ಕೊಂಡು ನಮಗೆ ಯಾರಿಗೂ ಏನೇ ಆಗಬೇಕಿಲ್ಲ.
ಬರ್ತಾ ಇದೀವಿ
ನನಗೆ ನನ್ನ ಗ್ರಾಮದ ಅಭಿವೃದ್ಧಿ ನಮ್ಮ ಫಸ್ಟ್ ನಾವು ಅದಕ್ಕೆ ಆದ್ಯತೆ ಕೊಡೋದು.
ಈಗ ಬಿಟ್ಟಿದ್ದೀವಿ ಇಲ್ಲಿ ಬಾಲಣ್ಣ ಬರ್ತಾ ಇತ್ತಲ್ಲ, ಅದಕ್ಕೆ ಬರ್ತಾ ಇದ್ದೀವಿ.
ಅದರಲ್ಲಿ ನಮ್ಮಲ್ಲಿ ನಾವು ಇಲ್ಲಿ ಬಂದಿಷ್ಟು ಎಲ್ಲ ಲೀಡರ್ಗಳಿದ್ದೀವಲ್ಲ ಹೇಳ್ತಾ ಇದ್ದೀನಿ.
ಇಲ್ಲ ಇಲ್ಲ, ಬರ್ತೀವಿ ಎಲ್ಲ ಬರ್ತೀವಿ. ರಾಜಣ್ಣ ನಾನು ಇವಾಗ
ಅದರಲ್ಲಿ ಮಾತ್ರ ಯಾರೂ ಇಲ್ಲಿ ರಾಜಕೀಯ ಮಾಡಲ್ಲ. ಏನು ಹೇಳೋ, ನಾನು ಕೆಲಸ ಮಾಡ್ತಾಯಿದ್ದೀನಿ, ನಮ್ಮ ಸ್ನೇಹಿತರು ಕೆಲಸ ಮಾಡ್ತಾರೆ ಬಿಡ್ರಿ ಅನ್ನೋ ಥರದಾಗೆ ನಾವು ನಮ್ಮ ಏರಿಯಾದಾಗ ವಾರ್ಡ್ನ ಕೆಲಸ ಮಾಡ್ಕೊಂಬಂದಿದ್ದೀವಿ.
ಹಣ ಇನ್ನು 20 ನಿಮಿಷ.
ಇವತ್ತವರೆಗೂ ನಾವು ಯಾವುದೇ ಫಂಕ್ಷನ್ ಮಾಡಬೇಕಾದ್ರೂ ಏನೇ ಮಾಡಬೇಕಾದ್ರೂ ಒಂದು ದೇವಸ್ಥಾನ ಕೆಲಸ ಮಾಡಬೇಕಾದ್ರೆ ಒಬ್ಬರು ಬಿಟ್ಟು ಒಬ್ಬರು ಕೆಲಸ ಮಾಡೋದೇ ಇಲ್ಲ ನಾವು.
ನಮ್ಮಲ್ಲಿ ನೋಡಿ ಬೇಕಾದವ್ರು ಬೇಕಾದ್ರೆ ಬೇರೆ ಕಡೆಯವರು ಕಲೀಲಿ, ಕಲಿವಿಲಿ ಬೇಕಾದ್ರೆ ನಾನು ಹೇಳ್ತಾ ಇದ್ದೀನಿ. ನಮ್ಮ ಗ್ರಾಮದಲ್ಲಿ ಯಾವುದೇ ಮಾಡ್ಬೇಕಾದ್ರೆ ಮೊನ್ನೆ ಅಣ್ಣಮ್ಮನ ಉತ್ಸವ ಜಾತ್ರೆ ಮಾಡಿದ್ವಿ, ಮಳೆ ಸಖತ್ ಮಳೆ ಇದ್ರು ಅಂಥ ಟೈಮ್ನಾಗೂ ಜನ ನಮ್ಮನ್ನು ಯಾವ ಥರ ಇದ್ದರು ಅಂದರೆ ಅವ್ರಿಗೆ ಏನೋ ಒಂದು ಸಂತೋಷ, ಏನೋ ಒಂದು ಉಲ್ಲಾಸ ಆದ್ರೂ ನೀವು ಆ ಟೈಮಿನಾಗ ಬಂದು ಮೀಡಿಯಾ ಮಾಡಬೇಕು. ಇಲ್ಲಿ ಯಲಚೇನಹಳ್ಳಿ ಜನ ಯಾವ ಥರ ಒಗ್ಗಟ್ಟಾಗಿದ್ದಾರೆ. ಅಲ್ಲಿ ಹಿಂದೂ ಆಗಲಿ ಮುಸ್ಲಿಮ್ಸ್ ಆಗಲಿ, ಮುಸ್ಲಿಮ್ಸ್ ಅವರು ಬಾಂಧವರು ಇದ್ದಾರೆ ಅಲ್ಲಿ. ಇವತ್ತವರೆಗೂ ಇಡೀ ಕರ್ನಾಟಕದಲ್ಲಿ, ಇಂಡಿಯಾದಲ್ಲಿ ನೋಡಿ ಎಲ್ಲ ಕಡೆ ಗಲಾಟೆಗಳು, ಕೋಲುಗಬ್ಬಿಗಳು ಅದು ಇದು ನಡೀತೈತೆ. ನಮ್ಮ ಏರಿಯಾದಲ್ಲಿ ನಡೀತಾ ಇಲ್ಲ. ಯಾಕೆ ಅಂದರೆ ನಾವು ಆ ಥರ ಇದ್ದೀವಿ. ಏನಾರ ಇತ್ತು ಅಂದರೆ ಏನೋ ಸಣ್ಣದೇನೋ ಗೊತ್ತಾಯ್ತು ಅಂದ್ರೆ ಅವಾಗಲೇ ಕೂತು ಅಲ್ಲೇ ಮಾತಾಡಿ ಅಲ್ಲೇ ಡಿಸೈಡ್ ಮಾಡಿ ನಾವು ಆ ಥರ ಬೆಳೆದು ಬಂದಿದ್ದೀವಿ. ನಮಗೆ ಈ ಭಾಗದ ನನ್ನ ಸ್ನೇಹಿತರು ಮಂಜು ಅವರಾಗ್ಬೋದು, ಬಾಲಸಿಂಗ್ ಆಗ್ಬೋದು, ಸಾಹಿತಿಗಳಾಗ್ಬೋದು, ಯೋಗೇಶ್ ಅಣ್ಣ ಆಗ್ಬೋದು, ರಾಜಣ್ಣ, ಸುಮಾರು ಲೀಡ್ರ್ಗಳಿದ್ದಾರೆ ಅಲ್ಲಿ. ಸುಮಾರಲ್ಲ, ನಮ್ಮ ಜನ್ನಹಳ್ಳಿ ಲೀಡರ್ಗಳು ಸುಮಾರು ಜನ, ಪುಟ್ಟಸಮಣ್ಣ, ನಮ್ಮ ಸ್ವಾಮಿ, ಸುಮಾರು ಜನ ಇದ್ದಾರೆ. ನಾನು ಏನು ಗೊತ್ತಾ, ಎಲ್ಲ ನಮ್ಗೆ ಅವರು ಅವ್ರ ಹೆಸರು ಹೇಳಿಲ್ಲ ಅಂತ ಬೇಜಾರು ಮಾಡ್ಕೊಳಲ್ಲ. ಏನು ಗೊತ್ತಾ, ಬಾಲಣ್ಣ ಏನಂದ್ರು ನಮ್ಮ ಬಾಲಣ್ಣ ಅನ್ನೋ ಥರ ಇದ್ದೀನಿ. ಅವ್ರು ಇರೋರ್ಗು ನಾನು ಅವ್ರ ಬಾಲಣ್ಣನ ಥರನೇ ಇರ್ತೀನಿ. ನನಗೆ ದೇವರು ಎಲ್ಲ ಕೊಟ್ಟಿದ್ದಾರೆ, ನನಗೆ ಯಾವ ಎಲ್ಲ ಬೇಡ, ನನಗೆ ಜನ ಪ್ರೀತಿ, ನನಗೆ ಜನ ವಿಶ್ವಾಸ ಇದೇ ಥರ ಇರಲಿ. ನಾನು ಜನಗಳ ಸೇವೆ ಮಾಡೋಕ್ಕೋಸ್ಕರ ಹುಟ್ಟಿದ್ದೀನಿ. ನಮಗೆ ಒಳ್ಳೆ MP ಅವರಿದ್ದರು, ಪಾಪ ಅವರ ಕಾರಣಾಂತರದಿಂದ ಸೋತ್ಬಿಟ್ರು, ಬೇಡ. ನನಗೆ ಒಳ್ಳೆ MLA ಅವರು ಇದ್ದಾರೆ. ಏನು ಗೊತ್ತಾ, ಅವ್ರು BJP, ನಾನು BJPಗೆ ಇದ್ದಿದ್ದು ಆರೇ ನಮಗೆ ಅವರು ಗುರುಗಳೇ. ಫಸ್ಟ್ ಸ್ಟಾರ್ಟಿಂಗ್ನಿಂದ ಅವರು, ಅವ್ರ ಅಣ್ಣ ಅಶೋಕ್ ಅವರೆಲ್ಲ ಗುರುಗಳೇ. ಇವತ್ತು MP ಅವರಾಗ್ಬೋದು, DK Shivakumar ಆಗ್ಬೋದು, ಎಲ್ಲರೂ ನನ್ನ ಪ್ರೀತಿಸ್ತಾರೆ. ನನಗೆ ಅವ್ರದ್ದು ಪ್ರೀತಿ ಸಿಕ್ಕಲಿ ಸಾಕು. ನನಗೆ ಇನ್ನು ಅಧಿಕಾರ ಇಲ್ದವ್ರು ಪರವಾಗಿಲ್ಲ, ನಾನು ಜನಗಳ ಸೇವೆ, ಅಧಿಕಾರ ಇದ್ದರೆ ಜನಗಳ ಸೇವೆ ಮಾಡ್ತೀನಿ, ಅಧಿಕಾರ ಇಲ್ದವ್ರು ಜನಗಳ ಸೇವೆ ಮಾಡ್ತೀನಿ, ಅಷ್ಟೇ ಇರ್ತೀನಿ ಅಂತ ಹೇಳ್ತೀನಿ. ನನಗೆ ದೇವ್ರು ಕೊಟ್ಟವನೇ ಕೈನಾಗ ಆದಷ್ಟು ಜನಗಳಿಗೆ ಸಹಾಯ ಮಾಡ್ತೀನಿ ಹೊರತು ನಾನು ಜನಗಳಿಂದ ನಾನು ಯಾವುದೇ ಲಾಭ ಪಡೆಯೋಕ್ಕೆ ಇಷ್ಟಪಡಲ್ಲ. ಅವರಿಗೆ ನನ್ನಿಂದ ಯಾವತ್ತೂ ನನ್ನ ಕೈನಾಗ ಆದಷ್ಟು ಸಹಾಯ ಮಾಡ್ತೀನಿ ಅಂತ ಹೇಳಿ ಮಾತಾಡ್ತೀನಿ.
ಬಾಲಣ್ಣ ಹುಟ್ಟಿದಬ್ಬಕ್ಕೆ ಅವರು MLA ಆಗಿ ನೋಡಬೇಕಂತ ನಮ್ಗೆ ತುಂಬ ಆಸೆ ಇದೆ. ಅದೇ ನಮ್ಮ ಹುಟ್ಟಿದಬ್ಬಕ್ಕೆ ಕೊಡುಗೆ.
ನಮ್ಮ ನಾಯಕರು ಬಾಲಣ್ಣವರಿಗೆ ಇವತ್ತು ಹುಟ್ಟಿದಬ್ಬ ನಮಗೆಲ್ಲ ಒಂಥರ ಹಬ್ಬ ಇದ್ದಂಗೆ. ಯಾಕಂದರೆ ನಾವು ಸುಮಾರು ಅವ್ರ ಜೊತೆಲಿ ಒಂದು 25-30 ವರ್ಷದಿಂದ ಇರೋರು. ನಮಗೆ ಏನೇ ಒಂದು ಇದಾರೆ ಅವ್ರು ನಮಗೆ ಇದು ಮಾಡ್ತಾರೆ, ಒಳ್ಳೇದು ಮಾಡ್ತಾರೆ ಜನಗಳಿಗೆ. ಆಮೇಲೆ ಯಾರೇ ಒಂದು ಮನುಷ್ಯ ಕಷ್ಟ ಅಂತ ಬಂದರೆ ಅವ್ರನ್ನ ಯಾವುದೋ ಒಂದು ರೀತಿ ಒಳ್ಳೇದು ಮಾಡಿ ಕಳಿಸ್ತಾರೆ. ಅದಕ್ಕೆ ಜನ ಅವ್ರನ್ನ ಇವತ್ತು ಪ್ರೀತಿಸ್ತಾರೆ. ತುಂಬ ತುಂಬ ಚೆನ್ನಾಗಿ ಜನಗಳು ಕೋಪ್ರೇಟ್ ಕೊಡ್ತಾರೆ. ಅವ್ರಿಗಿನ್ನೂ ಆರೋಗ್ಯ ಆಯುಸ್ ಕೊಟ್ಟು ಇನ್ನೂ ಜನಕ್ಕೆ ಸೇವೆ ಮಾಡೋ ಶಕ್ತಿ ಕೊಡಲಿ ಅಂತ ನಾವು ಕೇಳ್ಕೊತ ಇದ್ದೀರಿ. ನಾವು ನಮ್ಮ ಬೊಮ್ಮೇಗೌಡರು ಆವಾಗಿಂದ ನೋಡ್ತಾ ಇರೋರು ಅವ್ರನ್ನ. ಒಳ್ಳೆಯ ಕೆಲಸ ಮಾಡೋದ್ರಿಂದ ಜನ ಪ್ರೀತಿ ಮಾಡ್ತಾರೆ. ಇದೇ ಥರ ಮುಂದಕ್ಕೂ ಮಾಡ್ಕೋಗ್ಲಿ, ಅವ್ರ ಮನೆಗೆ ಒಳ್ಳೇದಾಗಲಿ, ಅವ್ರ ಮಕ್ಕಳು ಮರಿಗೆ ಒಳ್ಳೇದಾಗಲಿ ಕೇಳ್ಕೊತೀರಿ. ವಿಶ್ ಹ್ಯಾಪಿ ಬರ್ತ್ಡೇ ಬಾಲಣ್ಣವ್ರಿಗೆ.
ನಮಸ್ತೆ. ನಮ್ಮ ಬಾಲಣ್ಣವರು ನನ್ನ ರಾಜಕೀಯ ಗುರುಗಳು ಅಂತ ಹೇಳ್ಬೋದು. ಅವತ್ತಿಂದ ನನ್ನ ರಾಜಕೀಯಕ್ಕೆ ಎಲ್ಲ ನನ್ನ ಯೋಗ ಒಳ್ಳೆಯದಕ್ಕೆ ಕೆಟ್ಟದಕ್ಕೆ ಎಲ್ಲವನ್ನು ಬುದ್ಧಿ ಕಲ್ಸ್ಕೊಂಡು ಬಂದಂಥ ನಮ್ಮ ಗುರುಗಳು. ಅವರ ಆಶೀರ್ವಾದ ಯಾವತ್ತೂ ಇದೆ. ಅವ್ರಿಗೆ ದೇವರು ಆಯುಷ, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ನಮಗೂ ಜೊತೆಯಲ್ಲಿ ಕರ್ಕೊಂಡು ಹೋಗುವಂಥ ಇದು ಕೊಡಲಿ ಅಂತ ಹೇಳ್ಬಿಟ್ಟು ನಾನು ಅವ್ರಿಗೆ ಶುಭಾಶಯ ಕೊಡ್ತೇನೆ.